ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಇವತ್ ನಾವ ನಮ್ಮ ಹೊಲ್ದಾಗ ಗೊಂಜಾಳ ಬಿತ್ತಾತದು, ಅದನ್ನ ನಿಮಗೂ ತೋರ್ಸ್ಬೇಕನ್ನತನು. ಅದು ಯಾವ ಟೈಪ್ ಬಿತ್ತಬೇಕು, ಯಾವ ಟೈಪ್ ಕಾಳು ಹಾಕ್ಬೇಕು, ಯಾವ ಕಾಳು ಹಾಕತ್ತು, ಯಾವ ಗೊಬ್ಬರ ಆಗ್ಯಾತದು ಅನ್ನೋದ ಈ ವಿಡಿಯೋದಾಗ ನಾವ್ ತಿಳ್ಕೊನು. ನಾವ್ ಗೊಬ್ಬರ ಯಾವ್ದು ಆಗ್ಯಾತದಪ್ಪ ಅಂತಂದ್ರ ಇಲ್ಲಿ ಐತಿ ನೋಡ್ರಿ, 19 19 19. ಈ ಗೊಬ್ಬರ ನಾವ ತಳಕ ಒಗ್ಯಾತದು. ಆಮ್ಯಾಕ ಬೀಜ ಯಾವ್ದಪ್ಪ ಅಂತಂದ್ರ ಇಲ್ಲಿ ಐತಿ ನೋಡ್ರಿ, ಅಂಕುರ್ ಭಾಸ್ಕರ್. ಈ ಬೀಜ ನಾವ್ ಹಾಕತ್ತದು. ಈ ಬೀಜ 1400 ರೂಪಾಯಿ ರೇಟ್ ಏನೈತಿ ಅದಕ್ಕ. ಇದ 1 ಎಕರೆ ನಾವ್ ಬಿತ್ತಾತದು. 1 ಎಕರೆಕ 2 ಪ್ಯಾಕೆಟ್ ಬೀಜ ಹತ್ತಾವು, 2 ಪ್ಯಾಕೆಟ್ ಬೀಜ ಹತ್ತಾವು. ಇದನ್ನ ನಾವ ಲಾವಣಿ ಮಾಡತ್ತದು. ಯಾವ ಟೈಪ್ ಲಾವಣಿ ಮಾಡತ್ತದು, ಹೆಂಗ್ ಲಾವಣಿ ಮಾಡ್ತು, ಅದನ್ನ ಯಾವ ಗೊಬ್ಬರ ಆಗ್ಯಾತದು, ಅದನ್ನೆಲ್ಲ ಈ ವಿಡಿಯೋದಾಗ ತಿಳ್ಕೊನು. ನೋಡಿ ಫ್ರೆಂಡ್ಸ್, ಇದೇ ನೆಲ. ಈ ನೆಲದಾಗ, ಈ ನೆಲ ಬಂದ 1 ಎಕರೆ ಐತದ. 1 ಎಕರೆ ನೆಲದಾಗ ನಾವ ಬಿತ್ತಾತದು. ಇದ 2 ಫುಟಿನ ಸಾಲಿವ. 2 ಫೂಟು ಕೊರದ್ರ ನಡಿತೈತಿ, ಇಲ್ಲಿಕಂದ್ರ 1.5 ಫೂಟ್ ಕೊರದ್ರ ನಡಿತೈತಿ. ನಾವ್ ಯಾಕೆ 2 ಫೂಟ್ ಕುರಿಯಾತದು ಅಂತಂದ್ರ, ಸಾಲ ಗಾಳಿ ಹೆಚ್ಚಾಡ್ಲಿ, ಚಲೋ ಬೆಳಿ ಬರ್ಲಿ ಅಂತ ಹೇಳಿ 2 ಫೂಟಿನ ಸಾಲ ಕುರಿಯಾತದು. 1.5 ಫೂಟಿಂದ ಏನಾಕೈತಿ ಅಂದ್ರಪ್ಪ, ಬಾಳ ದಟ್ಟ ಆಕೈತಿ. ದಟ್ಟ ಆತಂದ್ರ ಏನಾಕೈತಿ ಅಂದ್ರ ಗಾಳಿ ಸರಿಯಾಗಿ ಆಡುದಿಲ್ಲ. ಗಾಳಿ ಬೆಳಕ ಸರಿಯಾಗಿ ಆತಂದ್ರನ ನಮ್ಮ ಗೊಂಜಾಳನ ಎದ್ ಬರ್ತೈತಿ. ಎದ್ ಬತ್ತಂದ್ರ ನಮಗೆ ಚಲೋ ಇಳುವರಿ ಬರ್ತೈತಿ. ಈಗ ನಾವ ಅಲ್ಲಿ ನೋಡ್ಬೋದು ನೀವು, ಲಾಗೋಡ ಉಗ್ಯಾತಾರು, ಹೆಣ್ಮಕ್ಳು ಹಿಂದ್ ಬೆನ್ನ ಇತ್ತಿದಾರು. ಅವ್ ಕೈಗಾಳ ಹಾಕ್ಸಾತದು ನಾವು ಹೆಣ್ಮಕ್ಳ ಕಡೆ. ಕಟ್ಟ ಒಂದ್ ಅರ್ಧ ಫೂಟ್ ಅಂದ್ರ ಒಂದ್ ಗೇಣಿ, ಒಂದ್ ಗೇಣಿಗೆ ಒಂದ್ ಬೀಜ ಬೀಳ್ಬೇಕಿತ್ತು. ಏನ ಗೊಂಜಾಳ ಬೀಜ ಒಂದ್ ಗೇಣಿಗೆ ಒಂದೊಂದ್ ಬೀಳ್ಬೇಕು. ಒಂದೊಂದ್ ಗೇಣಿ ಬಿತ್ತಂದ್ರ ಬಾಳ ದಟ್ಟ ಆಗುದಿಲ್ಲ, ಬಾಳ ಅಂಗ್ಲು ಆಗುದಿಲ್ಲ. ಆ ಟೈಪ್ ನೀವು ಗೊಂಜಾಳ ಬಿತ್ತಬೇಕು. ಬಿಡ್ರಿ. ಗೊಬ್ಬರ ಗ್ಯಾತ ನೋಡ್ರಿ, ಒಟ್ಟ ಸಾಲಾಗ ಬೀಳ್ಬೇಕು ಗೊಬ್ಬರ, ಬದಿನ ಮೇಲೆ ಬೀಳಬಾರ್ದು. ಯಾಕಂದ್ರ ನಾವು ಕಾಳು ಅಲ್ಲೇ ಹೋಗಿತಿರ್ತೀವಿ. ಅದಕ್ಕಾಗಿ ಗೊಬ್ಬರ ಸಾಲಾಗನ ಬೀಳ್ಬೇಕು. ಬದಿನ ಮ್ಯಾಗ ಬಿದ್ರೆ ಏನು ಯೂಸ್ ಇಲ್ಲದ. ಅದಕ್ಕಾಗಿ ಸಾಲಾಗನ ಬೀಳುವಂಗ ಹೋಗಿರಿ ಗೊಬ್ಬರ. ಗೊಬ್ಬರ ಮತ್ತ ಬೀಜ ಯಾವ ಟೈಪ್ ಬಿದ್ದಾವ ನೋಡ್ರಿ ಇಲ್ಲಿ ಸಾಲಾಗ. ನೋಡ್ರಿ, ಗೊಬ್ಬರ ಬಿದ್ದೈತಿ, ಪದಶ್ರೀ ಗೊಂಜಾಳ ಬಿದ್ದದಾವು. ನೋಡ್ರಿ ಇಲ್ಲಿ ಒಂದು ಚೋಟಿಗೆ ಒಂದೊಂದು, ಒಂದೊಂದ್ ಚೋಟಿಗೆ ಒಂದೊಂದ್ ಬೀಜ ಬೀಳ್ಬೇಕು ಈ ಟೈಪ್. ಯಾಕಂದ್ರ ಬಾಳ ದಟ್ಟ ಆಗ್ಬಾರ್ದು, ಬಾಳ ಅಂಗ್ಳು ಆಗ್ಬಾರ್ದು. ಆ ಟೈಪ್ ಬೀಜ ಬೀಳ್ಬೇಕು. ಆಮೇತ ನೋಡಿ ಫ್ರೆಂಡ್ಸ್, ಎಲ್ಲ ಕಾಳ ಗೊಬ್ಬರ ಹೋಗೋದ ಬಿತ್ತಿದ ಕೂಡಲೇ ಈ ಟೈಪ್ ಆಗೈತಿ. ನಾವು 2 ಫೂಟಿನ ದಂಡು ಬಿಡ್ಸೋದು, ಅಂದ್ರ ಎರಡು ಸಾಲಿನ ಒಂದ್ ದಂಡು ಬಿಡ್ಸೋದು. ಈ ಟೈಪ್ ಆಗೈತಿ ನೋಡ್ರಿ ಎಲ್ಲ. ಇನ್ನೇನಿಲ್ಲ, ನಮಗೆ ಎಲ್ಲಿ ಬೇಕಲ್ಲಿ ಕೌಲಿ ಕೊರ್ಕೋದು, ಕೌಲಿ ಕೊರ್ಕೊಂಡು ನೀರು ಹಾಯಿಸ್ಬಿಟ್ರೆ ಆ ಥರ ಜಗತ್ ಜಟ್ ಕಡಿತು. ಇಷ್ಟೈತಿ ನೋಡ್ರಿ ಗೊಂಜಾಳ ಬಿತ್ತದ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you friends.